ಅಧ್ಯಕ್ಷರಿಗೆ ಹೇಳ್ಬೋದೈತ್ರಿ ಸರ್, ಪಬ್ಲಿಕ್ಕಿಂದ ಯಾವ್ದು ಬಂದಿದೆ ಕಂಪ್ಲೇಂಟು? ನಮ್ಮೂರಲ್ಲಿ ಕೆಲಸ ಆಗ್ತಾ ಇಲ್ಲ ಅಂತ ಯಾವ ಊರಿಂದ ಪಬ್ಲಿಕ್ಕು ಕಂಪ್ಲೇಂಟ್ ಕೊಟ್ಟಿದ್ದಾರೆ? ಯಾರು ಕೊಟ್ಟಿಲ್ಲ ಕಂಪ್ಲೇಂಟು? ಫಸ್ಟ್ ಮೀಟಿಂಗಲ್ಲೇ ರೆಜುಲೇಷನ್ ಆಗಿದೆಯಲ್ಲ
ಅಂದ್ರೆ ಇವಾಗ
ಸಭೆ ನಡವಳಿ ಅನುಷ್ಠಾನ ಆಗಿಲ್ಲ ನೀವು ಹೇಳ್ತಾ ಇರೋದು.
ಈಗ ಸರ್. ಸಭೆ ಸಭೆ ಒಳಗೇನೆ ಅನುಷ್ಠಾನ ಆಗಿದೆ. ಆಯಮ್ಮ ಸಿಗ್ನೇಚರ್ ಮಾಡಿದಾರಲ್ಲ, ಕುಡಿಯೋ ನೀರಿಗಾಗಲಿ ಪೈಪ್ ಲೈನ್
ಅಲ್ಲ, ಏನ್ ತೀರ್ಮಾನ ತಗೊಂಡಿದ್ದೆ ಅದು ಕಾರ್ಯಗತ ಆಗ್ತಿಲ್ಲ.
ಕಾರ್ಯಗತ ಆಗ್ತಾ ಇಲ್ಲ. ಅದಕ್ಕೆ ನಮ್ಮ ಪ್ರಾಬ್ಲಮ್ ಇಲ್ಲ, ಅದು ಅದು ಅಧ್ಯಕ್ಷರು ಮುಂದುವರ್ಸ್ಕೊಂಡು ಅವ್ರು ನಮಗೆ ಗೊತ್ತಿಲ್ಲ ಸರ್ ಅವ್ರಿಗೆ ಯಾವ ರೀತಿ ಇಟ್ಕೊಂಡಿದ್ದಾರೆ.
ಯಾಕೆ ಅಧ್ಯಕ್ಷ ಆ ಥರ ನಡ್ಕೊಂತಾರೆ? ನಿಮ್ಮಲ್ಲೇ ಭಿನ್ನಾಭಿಪ್ರಾಯ
ಇಲ್ಲ ಜೆ ಡಿ ಎಸ್ ಏನೋ ಅವರು ಬ್ಯಾಕ್ ಸಪೋರ್ಟಲ್ಲಿ ಮಾಡಬೇಡಿ, ಕೆಟ್ಟ ಹೆಸರು ಬರಲಿ ಅಂತ ಏನು ಹೇಳ್ಕೊಟ್ಟಿರ್ಬೋದು.
ಸರ್, ಇವಾಗ ಜೆ ಡಿ ಎಸ್ ಅವ್ರು
ಆಮೇಲೆ
ಅವ್ರು
ಹೇಳ್ಕೊಟ್ಟಿರ್ಬೋದು ಅಂತ ಅಂತೀರಾ, ಬಟ್ ಅವ್ರ ಸಭೆಗೆ ಜೆ ಡಿ ಎಸ್ ಸದಸ್ಯರು ಬರ್ತಾ ಇಲ್ವಲ್ಲ
ಸರ್ ಜೆ ಡಿ ಎಸ್ ಸದಸ್ಯರು ಬಂದಿಲ್ಲ ಅಂದ್ರೆ ಎಮ್ ಐ ಏಕಾಏಕಿ ಹೇಳಿದ್ರಲ್ಲ ಒಂದು ಸ್ಟೇಟ್ಮೆಂಟು, ಅವ್ರನ್ನ ಕೇಳಬೇಕು. ಇವಾಗ ನಮ್ಮ ಮುಂದೆ ನಿಮ್ಮ ಈ ಮಾಧ್ಯಮ ಪ್ರತಿನಿಧಿಗಳ ಮುಂದೆನೇ
ಸರ್. ಅವ್ರು ಹೇಳ್ತಾರೆ ಶಾಸಕರು ಶಾಸಕರು ಕೈಗೊಂಬೆ ಆಡಿಸ್ದಂಗೆ ಆಡಿಸ್ತಾ ಇದ್ದಾರೆ, ಶಾಸಕರಿಂದ ಅಡ್ಡಿ ಆಗ್ತಿದೆ ಅಭಿವೃದ್ಧಿಗೆ ಅಂತ.
ಅಲ್ಲ ಸರ್, ಈಗ ಮಾಧ್ಯಮ ಪ್ರತಿನಿಧಿಗಳ ಮುಂದೆನೇ ಒಬ್ಬ ಜವಾಬ್ದಾರಿ ಅಧ್ಯಕ್ಷರು ಹೇಳೋ ಮಾತಾ ಸರ್, ಹದಿಮೂ ಮೀಟಿಂಗ್ ನೀವು ಬರೋಕ್ಕಾಗಲಿಲ್ಲ ಅಂದರೆ ರಾಜೀನಾಮೆ ಕೊಡಿ ಅಂತ ಕೇಳ್ಬೋದು ಅಧ್ಯಕ್ಷರು.
ಸರ್, ಬರೋ ಅಂತಾರೆ ನೀವೇ ಕಿಡ್ನಾಪ್ ಮಾಡ್ತಾ ಇದೀರಿ ಅಂತ ಹೇಳ್ತಾ ಇದಾರಲ್ಲ ಅವರು.
ಅದು ಪ್ರೂಫ್ ಕೊಡ್ಲಿ ಬಿಡಿ ಸರ್.
ಸರ್ ಕಿಡ್ನಾಪ್ ಮಾಡೋಕ್ಕೆ ಓಟ್ ಹಾಕ್ತಾ ಇದೀವ ಸರ್ ಇಲ್ಲಿ? ನಮಗೆ ಎಮ್ ಎಲ್ ಎರ್ಗೆ ಏನು ಕೆಲಸ ಇಲ್ವಾ ಸರ್? ಕಿಡ್ನಾಪ್ ಮಾಡಿಸ್ಬಿಟ್ಟು ಏನು ಮಾಡಿಸ್ತಾರಾ? ವೈಯಕ್ತಿಕವಾಗಿ ಎಮ್ ಎಲ್ ಎರು ನಮ್ಮ ಪಂಚಾಯತ್ಗೆ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಸರ್?
ಸದಸ್ಯರೆಲ್ಲ ಸೇರ್ಕೊಂಡು ಪಿ ಡಿ ಜೊತೆಲಿ ಭ್ರಷ್ಟಾಚಾರ ಮಾಡಕ್ ಸಾಥ್ ಕೊಡ್ತಾ ಇದ್ರಿ ಅನ್ನೋ ಆರೋಪ ಇದೆ.
ಅಲ್ಲ M L A sir M L A ಸಾಹೇಬರು ಎಷ್ಟು ನಮಗೆ ಕೆಲಸ ಕೊಟ್ಟಿದ್ದಾರೆ ಎಮ್ಗೆ ಗೊತ್ತಿದೆಯಾ? ಎಮ್ ಎಲ್ ಎ ಪೂಜೆ ಮಾಡಿದಾರಲ್ಲ, ಎಮ್ಮ ಹಾಜರಾಗಿದ್ದಾರಾ? ಪೂಜೆ ಪೂಜೆಗೆ ಹಾಜರಾಗಿಲ್ಲ. ಆ ಎಮ್ಮಗೆ ಏನು ಎಮ್ ಎಲ್ ಎ ನಮ್ಮ ಪಂಚಾಯತಿಗೆ ಮಾಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ವಲ್ಲ
ಮತ್ತೆ ಆತರ ಇದ್ದಾಗ ನೀವು ಅವಿಶ್ವಾಸ ತರ್ಬೋದಿತ್ತು ಅಥವಾ ಮೇಲಧಿಕಾರಿಗಳಿಗೆ ಅದ್ರ ಸಂಬಂಧಪಟ್ಟ ದೂರು ಕೊಡ್ಬೋದಿತ್ತು.
ಸರ್. ಅವಿಶ್ವಾಸ ಥರದೇನು ದೊಡ್ಡ ವಿಚಾರ ಅಲ್ಲ. ಆಯಮ್ಮನ ಏನೋ ಅಧ್ಯಕ್ಷ ಆಗಿದ್ದಾರೆ, ನಡೆಸ್ಕೊಳೋ ಥರ ನಮ್ಮ ಪಾಡಿಗೆ ಸುಮ್ಮನಿದ್ದೀವಿ. ಯಾವ ಯಾವ ಸದಸ್ಯರು ಯಾವ ಊರಲ್ಲೂ ಅವ್ರ ಕೆಲಸ ಆಗಿಲ್ಲ ಅಂತ ಯಾವ ಸದಸ್ಯರು ಇದುವರೆಗೂ ಪಬ್ಲಿಕಲ್ಲಿ ಯಾವುದೇ ಯಾವುದು ಕೆಲಸ ಆಗಿಲ್ಲ ಅಂತ ಯಾರು ನಮ್ಮ ಹತ್ರ ಕಂಪ್ಲೇಂಟ್ ಮಾಡಿಲ್ಲ.
ಸರ್ ಇವಾಗ ನೀವು ಸದಸ್ಯರುಗಳು ಏನಾದರೂ ಅಭಿವೃದ್ಧಿ ಕಾರ್ಯ ಕೇಳಿದಾಗ, ನೀವು ಬಿಲ್ಗಳು ಯಾವ್ದಾರ ಕೆ- ಕಾಮಗಾರಿಗಳಾದಾಗ ಕೇಳಿದಾಗ ಅಧ್ಯಕ್ಷರು ಮಾಡ್ಕೊಡ್ತಾವ್ರಾ ಇಲ್ವಾ? ಅದಕ್ಕೆ ಏನಾದರೂ ನೀವು ಸಭೆಗಳಿಗೆ ಹೋಗ್ತಿಲ್ವಾ ಏನು ಅಂತ?
ಸತ್ಯ ಸರ್ ಅದು. ಈಗ ಫಸ್ಟ್ ಮೀಟಿಂಗಲ್ಲಿ ಏನು ರೆಜುಲೇಷನ್ ಆಗಿದೆ, ವರ್ಕ್ ಕಂಪ್ಲೀಟ್ ಆಗಿರೋದಕ್ಕೆ ಬಿಲ್ ಪಾಸ್ ಮಾಡಬೇಕಲ್ವರ? ಸುಮಾರು ಏನಿಲ್ಲ ಅಂದರೂ ಫಿಫ್ಟೀನ್ ಫೈನಾನ್ಸಲ್ಲಿ ಒಂದಷ್ಟು ವರ್ಕ್ಗಳ ವರ್ಕ್ಗಳಾಗಿವೆ, ವರ್ಗ ಒಂದರಲ್ಲಿ ಸ್ವಲ್ಪ ವರ್ಕ್ಗಳಾಗಿವೆ. ಇದೆಲ್ಲ ವರ್ಕ್ ಕಂಪ್ಲೀಟ್ ಆಗ್ಬಿಟ್ಟು ಬಿಲ್ ಕೊಡಿ ಅಂತ ಹೋದಾಗ ಪಿ ಡಿ ಒ ಮೇಲೆ ಅಧ್ಯಕ್ಷರು, ಅಧ್ಯಕ್ಷರ ಮೇಲೆ ಪಿ ಡಿ ಒ ಹೇಳಿದಾಗ ನಾವು ಯಾರನ್ನ ಹೋಗಿ ಬಿಲ್ ಕೇಳೋಣ
ಇಲ್ಲ
ಪಿ ಡಿ ಒ ಅವರು ಕೈಗೊಂಬೆ ಆಗಿದ್ದಾರೆ. ಅವ್ರಿಗೆ ಇವರು ಕಾಂಗ್ರೆಸ್ ಶಾಸಕರು ಹೇಳ್ದಂಗೆ ಕೇಳ್ತಾರೆ, ಮಾಜಿ ಅಧ್ಯಕ್ಷರು ಎಂ ಕೆ ನಾಗರಾಜ್ ಹೇಳ್ದಂಗೆ ಕೇಳ್ತಾರೆ.
ಸರ್? ಪಿ ಡಿ ಓರ್ನ ಸರ್ ಪಿ ಡಿ ಓರ್ನ ಅಡ್ಜಸ್ಟ್ ಮಾಡ್ಕೊಂಡು ಒಂದು ಜವಾಬ್ದಾರಿ ವಹಿಸ್ಬೇಕಾಗಿರೋದು ಒಂದು ಅಧ್ಯಕ್ಷಕ್ಕೆ ಸಂಬಂಧಪಟ್ಟಿದ್ದದು
ಅಲ್ಲಲ್ಲ, ಇದು ಒಂದು ಹೇಳಿದೆ ಸರ್ ಅಧ್ಯಕ್ಷರು, ಇದು ಖಂಡನೆ ಮಾತು ಹೇಳ್ತಾ ಇರೋದು. ಪಿ ಡಿ ಅವರು ಒಂದು ಬಿಲ್ಲಿ ಸೈನ್ ಹಾಕಿ ಎರಡು ತಿಂಗಳು ಮೂರು ತಿಂಗಳು ಇಟ್ರು ಅಧ್ಯಕ್ಷರು ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ? ಈಗ ಇವಾಗ ಪಿ ಡಿ ಒ ಕಂಪ್ಲೇಂಟ್ ಮಾಡಿ ಇವಾಗ ನಮ್ಮ ಮೆಮೊ ಕೊಟ್ಮೇಲೆ ಬಂದು ಅಧ್ಯಕ್ಷ ಅಧ್ಯಕ್ಷರು ಸೈನ್ ಮಾಡ್ಬೇಕಾ ಬಿಲ್ಗೆ? ಹೇಳಿ ಸರ್, ಇದನ್ನು ಯಾರು ಕೈಗೊಂಬೆ ಆಗಿರೋದು? ಒಂದು ಬಿಲ್ಲು ಚೆಕ್ ಮಾಡಿ ಪಿ ಡಿ ಅವರು ಇವತ್ತು ಸೈನ್ ಹಾಕ್ಬಿಟ್ಟು ಇಕ್ಕಿದ್ ಎರಡು ತಿಂಗಳಾದ್ರೂ ನೀನು ಸೈನ್ ಹಾಕಿಲ್ಲ ಅಂತಂದ್ರೆ ಯಾರು ಕೈಗೊಂಬೆ ಆಗಿದ್ದಾರೆ?
ಏನು ಉದ್ದೇಶ ಅವ್ರು ಹಂಗೆ ಮಾಡೋಕ್ಕೆ?
ಕಾರಣ ಅದನ್ನ ನೀವು ಕೇಳ್ಬೇಕು ಸರ್. ಅವನೇನೆ ನಾವು ಕೇಳಿದ್ರೆ ನಾವು ಕೇಳಿದ್ರೆ ನಾವು ನಾವು ಕೇಳ್ತೇವೆ.
ನೀವಲ್ಲ, ನೀವು ಮೆಂಬರ್ಗಳು ಕೇಳ್ಬೇಕಲ್ವಾ?
ಇದು ಏನ್ ಗೊತ್ತಾ ಸರ್, ಪಂಚಾಯತ್ ಇರಿ ಒಂದ್ ನಿಮಿಷ, ಪಂಚಾಯತಿ ಕೆಟ್ಟಸಿ ಬರ್ಲಿ ಅನ್ಬಿಟ್ಟು ಅಂತಾನೆ ಆ ಎಮ್ಮ ಮಾಡ್ತಾ ಇರೋ ಉದ್ದೇಶ ಸರ್ ಇದು. ಈಗ ಇವಾಗ ಎಲ್ಲಾರು ಕೆಲಸ ಮಾಡಿದ್ದಾರೆ ಸರ್. ಈಗ ಇವಾಗ ಕ್ಲೀನಿಂಗ್ ಕೊಟ್ಟೇ ಇಲ್ಲ, ನಾವು ತೆಗೆದು ನೋಡಿ ಕ್ಲೀನಿಂಗ್ ಆರು ಲಕ್ಷ ಅರವತ್ತು ಸಾವಿರ ರೂಪಾಯಿ
ಮಾಜಿ ಅಧ್ಯಕ್ಷರು ಎಂ ಕೆ ನಾಗರಾಜು ಮುನಿರಾಜು ಹೇಳಿದಕ್ಕೆ ಮಾತ್ರ ಪಿ ಡಿ ಒ ಸೈನ್ ಹಾಕ್ತಾರೆ.
sir. M K Nagara M K Nagaraj ಅವ್ರಿಗೂ ಪಂಚಾಯತ್ಗೂ ಯಾವುದೇ ಥರದ ಸಂಬಂಧ ಇಲ್ಲ.
sir. ಒಂದ್ ಸೆಕೆಂಡ್ ಇರಿ sir. ನಾವು
ಅವರ ಎಂ ಕೆ ನಾಗರಾಜ್ ಅವರು ವಿಚಾರ ತೆಗಿಯಂಗೇ ಇಲ್ಲ. ಇವತ್ತೇನು ಎಮ್ಮ ಬಿಲ್ಡಿಂಗಲ್ಲಿ ಕುಂತಿದ್ದೀವಿ, ಅವ್ರ ಥರ ಸಾಧನೆ ಮಾಡಿ ತೋರಿಸ್ಲಿ. ಅದು ಬಿಟ್ಬಿಟ್ಟು ಸುಮ್ಮನೆ ಯಾರೋ ಮಾಡಿರೋ building.
Sir, J D S ಕಾರ್ಯಾಧ್ಯಕ್ಷರಾದಂಥ ಬುಧರ್ ರಾಜು ಅವ್ರು ಹೇಳ್ತಾರೆ, ಎಂ ಕೆ ನಾಗರಾಜ್ ಅವ್ರದ್ದು ಎಲ್ಲ ಇದು ಕೈವಾಡ, ಅವರೇ ಇದು ಮಾಡೋದು.
ಸರ್, ಬೂ ಬೂದಾಡ್ರ
ಸರ್, ಬೋಧಾಳ್ ಫಸ್ಟ್ ಮಾತಾಡಿದ ತಪ್ಪು ಸರ್.
ನಿಮ್ದೇ ಪಂಚ ನಿಮ್ಮ ಪಂಚಾಯತ್
ಪಂಚಾಯತಿ ಆಫೀಸ್ ಒಳಗಡೆ ಒಂದು ಗೌರ್ಮೆಂಟ್ ಆಫೀಸಲ್ಲಿ ಅವ್ನು ಯಾರು ಸರ್? ಖಾಸಗಿ ಕಾರ್ಯಕ್ರಮದಲ್ಲಿ ಬಂದು ಮಾತಾಡಕ್ಕೆ ಅವನು
ನಿಮ್ದೇ ಪಂಚಾಯತಿಲಿ ಮಾತಾಡ್ತಾರಲ್ಲ
ಅಲ್ಲ, ಅವ್ನು ಅದನ್ನ ಮಾತಾಡಕ್ಕೆ ಅವ್ನು ಯಾರು?
ಸರ್, ಒಬ್ರು ಅಧ್ಯಕ್ಷರಾಗಿ
ನಮ್ಮ ಗೌರ್ಮೆಂಟ್ ಆಫೀಸ್ ಒಳಗೆ ಪ್ರೈವೇಟ್ ಅಲ್ಲಿ ಬಂದು ಮಾತಾಡ್ಲಿ, ಗೌರ್ಮೆಂಟ್ ಪಂಚಾಯತಿ ಒಳಗೆ ಮಾತಾಡಕ್ಕೆ ಅವ್ನಿಗೆ ಏನು ಅಧಿಕಾರ ಇದೆ?
ಹಂಗಾರೆ ಅಧ್ಯಕ್ಷರು ಸದಸ್ಯರಿಗೆ ಗೌರವ ಕೊಡ್ತಿಲ್ಲ, ಆಚೆ ಇರೋ ಮುಖಂಡರುಗಳಿಗೆ ಮತ್ತೆ ಅಂಥವ್ರಿಗೆ ಗೌರವ ಕೊಡ್ತಾವ್ರ ಅಂತ
ಹೌದು, ಅದೇ ನಿಮ್ಗೆ ನಿಮ್ಗೆ ಗೊತ್ತಾಯ್ತಲ್ಲ ಅಲ್ಲೇನೆ.
ಅವ್ರ ಹಿಂದೆನೇ ತೋರಿಸ್ತಾ ಇದ್ರಲ್ಲ ಸರ್, ಯಾರನ್ನೂ ಸದಸ್ಯರನ್ನು ಮುಂದಿಕ್ಕಂದಿಲ್ದೇ ಪಬ್ಲಿಕ್ನ ಜೆ ಡಿ ಎಸ್ ಕಾರ್ಯಕರ್ತನ ಹಿಂದಿಕ್ಕೊಂಡು ಅವ್ರು ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಅವರು.
ಯಾರು ಸರ್ ಪ್ರೆಸ್ ಮೀಟ್ ಜೆ ಡಿ ಎಸ್ನವರು ಯಾರು ಪ್ರೆಸ್ ಮೀಟ್ ಮಾಡಿದ್ ಮೊನ್ನೆ?
ಈಗ ಆಯಮ್ಮನೆ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಪ ಸದಸ್ಯರು ಕರಿಬೋದಾಯ್ತಲ್ಲ
ನಿಮ್ಮ ಅಧ್ಯಕ್ಷರನ್ನೇ ಜೆ ಡಿ ಎಸ್ ಕಾರ್ಯಾಧ್ಯಕ್ಷ ಕುಂದ್ರಿಸ್ಕೊಂಡು ಮಾಡಿದ್ರಲ್ವಾ?
ಸರ್.
ಅದನ್ನೇ
ಈಗ ಅವ್ರಿಗೆ ಹದಿಮೂರು ಜನ ಕೋರಂ ಕೊಟ್ಟು ಅಧ್ಯಕ್ಷ ಮಾಡಿದ್ದಾರೆ, ಹದಿಮೂರು ಜನನೇ ಕರೆದು ಪ್ರೆಸ್ ಮೀಟ್ ಮಾಡ್ಬೋದಾಯ್ತಲ್ಲ, ಯಾಕೆ ಮಾಡಿಲ್ಲ?
ಸರ್, ನಿಮಗೆ ಫೋನ್ ಎಲ್ಲ ಕರೆ ಮಾಡಿ ತಿಳಿಸಿದಾರ, ನೀವು ಪ್ರೆಸ್ ಮೀಟಿಗೆ ಬಂದಿಲ್ಲ ಅಂತ ಹೇಳಿದ್ರು ಅವರು.
ಈ ಪಬ್ ಇಲ್ಲ ಸರ್, ನಮ್ಗೆ ಯಾವುದೇ ಥರದ ಕಾರ್ಯ ಮಾಡಿಲ್ಲ.
ಈಗ ಮೊನ್ನೆ ಒಂದು ಆದೇಶ ಮಾಡಿದ್ದಾರೆ,
ಆಮೇಲೆ ಪ್ರೆಸ್ ಮೀಟ್ ಅನ್ನೋದೊಂದು ದೊಡ್ಡ ಇದು ಸರ್, ಅದು ಸಿಲ್ಲಿ ಮ್ಯಾಟ್ರ್ ಅಲ್ಲ. ಒಂದು ಲೆಟ್ರಲ್ಲೇ ಕೊಡ್ಬೋದಾಯ್ತಲ್ಲ. ಈಗ ಅಧ್ಯಕ್ಷ ಅಷ್ಟೊಂದೆಲ್ಲ ಮಾತಾಡ್ತವ್ರು, ಒಂದು ಪ್ರೆಸ್ ಮೀಟ್ ಕರಿತಾ ಇದ್ದೀನಿ ಅಂತ ಎಲ್ಲ ಸದಸ್ಯರು ಗೌರವಯುತವಾಗಿ ಒಂದು ಲೆಟ್ರಲ್ಲೇ ಕೊಡ ಪೋಸ್ಟೆಡ್ ಮಾಡಿಸ್ಬೋದಾಯ್ತಲ್ಲ, ಯಾಕೆ ಮಾಡಿಸಿಲ್ಲ
ಸರ್, ಮೊನ್ನೆ ಒಂದು ಆದೇಶ ಮಾಡಿದ್ದಾರೆ, ಯಾವುದೇ ಕಾರ್ಯಗಳನ್ನ ಮಾಡಬಾರದು, ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬಾರದು, ಮತ್ತೆ ಯಾವುದೇ ಸದಸ್ಯರುಗಳ ಕಾರ್ಯಗಳನ್ನ ಮಾಡಬಾರದು ಅಂತ. ಯಾಕೆ ಅಲ್ಲಿವರೆಗೂ ಬಂತು?
ಆದೇಶ ಮಾಡೋವರೆಗೂ.
ಸರ್?
ಗಮನಕ್ಕೆ ತರಬೇಕು.
ಈಗ ಗೊತ್ತಾಯ್ತಾ ಸರ್ ನಿಮ್ಗೆ?
ಸದಸ್ಯರಲ್ಲಿ ಇಲ್ಲಿ ಯಾರೂ ಇಲ್ಲ. ಇ ಒ ಸರ್ಗೆ ಖುದ್ದಾಗಿ ಅಧ್ಯಕ್ಷ ಕೊಟ್ಟಿದ್ದಾರೆ, ನನ್ನ ಗಮನಕ್ಕೆ ಬರ್ದಿಲ್ದಾನೆ ಯಾವುದು ಕಾಮಗಾರಿ ಮಾಡೋಂಗಿಲ್ಲ ಅಂದ್ಬಿಟ್ಟು. ಆದ್ರೂ ನಮ್ಮ ಸರ್ ಸದಸ್ಯರೆಲ್ಲರೂ ಅವರವ್ರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರ ವೈಯಕ್ತಿಕವಾಗಿ ಎಷ್ಟಾಗುತ್ತೋ ಅಷ್ಟು ಮೀ ಕೈ ಮೀರಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಯಾವುದಕ್ಕೂ ತೊಂದರೆ ಇಲ್ದಂಗೆ. ನಮ್ಮ ಪಂಚಾಯತಿಗೆ ಪಿ ಡಿ ಓರಾಗಲಿ ಇವರೇ ಆಗಲಿ ಒಂದು ಇದುವರೆಗೂ ಪಬ್ಲಿಕ್ಕಿಂದ ಕಂಪ್ಲೇಂಟ್ಸ್ ಬಂದಿಲ್ಲ. ಕಂಪ್ಲೇಂಟ್ಸ್ ಬಂದಿದೆ ಅಂತ ಅಧ್ಯಕ್ಷ ಯಾಕೆ ಕೇಳಬೇಕು?
ಅಂದ್ರೆ ಮೆಂಬರ್ಗಳೆಲ್ಲ ನಿಮ್ಮ ಸ್ವಂತ ಅನುದಾನದಲ್ಲಿ ನಿಮ್ದು ಸ್ವಂತ ಖರ್ಚಲ್ಲಿ ಮಾಡ್ತಿದ್ದೀರಾ.
ಸ್ವಂತ ಅಲ್ಲ ಸರ್, ಈ ಸಣ್ಣ ಪುಟ್ಟ ಏನಿರ್ತದೋ ನಾವು ಬಗೆಹರಿಸ್ಕೊಂಡು ಹೋಗಿದ್ದೀವಿ. ಈಗ ಸಣ್ಣ ಪುಟ್ಟ ನೆಲ್ಲಿ ಕಿತ್ತೋಗೋದು, ಇಲ್ಲ ಒಳಚರಂಡಿ ಸ್ವಚ್ಛತೆ ಇವೆಲ್ಲ ಆಗಿದೆಯಲ್ಲ. ಯಾವ ಪಂಚ ಯಾವ ಗ್ರಾಮದಲ್ಲಿ ನಮ್ಗೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪಿ ಡಿ ಓರ್ಗೆ. ಹಂಗೇನೆ ಪಿ ಡಿ ಓರ್ಗೆ ಮೆಮೊ ಬಂದರೆ ಸದಸ್ಯ ತಿಳಿಸಿರೋರು.
ಪಿ ಡಿ ಒ ಕಾರ್ಯವೈಖರಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಸರ್?
ಸರ್, ಪಿ ಡಿ ಓರ್ ಏನು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅಧ್ಯಕ್ಷರು ಹೊಂದಾಣಿಕೆ ಇಲ್ಲದ್ರಿಂದ ಸ್ವಲ್ಪ ವೇರಿಯೇಷನ್ ಆಗಿದೆ ಅಷ್ಟೇ ಪಂಚಾಯತಿಯಲ್ಲಿ.
ಸರ್ ಇವಾಗ
ಅಂದ್ರೆ ಅಧ್ಯಕ್ಷರು ಮತ್ತು ಪಿ ಡಿ ಒ ಜಗಳದಲ್ಲಿ
ಕೂಡ ದೂರು ಕೊಟ್ಟಿದ್ದಾರೆ ಸರ್ ಅಧ್ಯಕ್ಷರು.
ಹ್ಞೂ, ಈ ಸದಸ್ಯರದೇ ಆಗಲಿ ಅದೇ ಪಿ ಡಿ ಓದಾಗಲಿ ಯಾವುದೂ ಸಮಸ್ಯೆ ಇಲ್ಲ.
ಪಂಚಾಯತಿ ಬಡವಾಗ್ತಾ ಇದೆ.
ಸರ್ ಅಧ್ಯಕ್ಷೆ ಮಹಿಳೆ ಇದ್ದಾರೆ, ಪಿ ಡಿ ಒ ಮತ್ತೆ ಸದಸ್ಯರು ಪಿ ಡಿ ಒ ನಮ್ಮನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ ಅಂತ ದೂರುಗಳು ಕೂಡ ಕೊಟ್ಟಿದ್ದಾರೆ.
ಅಧ್ಯಕ್ಷರು
ಆಮೇಲೆ ಮಹಿಳೆ ಆಗಿರೋದ್ರಿಂದ ಸದಸ್ಯರು ನಮ್ಗೆ ಸ್ಪಂದಿಸ್ತಿಲ್ಲ ಅನ್ನೋ ದೂರಿದೆ.
ಸರ್ ಇಪ್ಪತ್ತೆರಡು ಜನ ಸದಸ್ಯರಿಗೆ ಒಂದು ಮಾಹಿತಿ ಕೊಟ್ಟಿಲ್ಲ. ಪಿ ಡಿ ಓರಾಗಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಯಾರೂ ಹೇಳಿಲ್ಲ. ಇಲ್ಲ ಪಿ ಡಿ ಓರಲ್ಲಿ ಅಧ್ಯಕ್ಷ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಪಿ ಡಿ ಅವರು ಹೇಳಿಲ್ಲ. ಸುಸೂತ್ರವಾಗಿ ಪಂಚಾಯತಿ ನಡ್ಕೊಂಡು ಹೋಗ್ತಿದೆ ಅಂದ್ಬಿಟ್ಟು ಅವ್ರ ವೈಯಕ್ತಿಕ ಕೆಲಸಗಳಿರ್ತವೆ. ಒಂದು ಎರಡು ಮೀಟಿಂಗ್ ಬಂದಿರಲ್ಲ, ಮಾಡಿಲ್ಲ. ಎರಡು ಮೀಟಿಂಗ್ ಪಾಸ್ ಆಗಿದೆ. ಆ ಮೀಟಿಂಗಲ್ಲಿ ಆಗಿರೋದೇನಿದೆ? ಯಾವುದಕ್ಕೂ ಸಮಸ್ಯೆ ಮಾಡಿಲ್ವಲ್ಲ. ಆಯಮ್ಮನೆ ಸೈನ್ ಹಾಕಿದ್ದಾರೆ, ಅಧ್ಯಕ್ಷ ಸೈನ್ ಹಾಕಿ ಮಾಡಿದ್ದಾರೆ, ನಡ್ಸ್ಕೊಂಡು ಹೋಗ್ಬೋದಲ್ಲ.